ನಮಸ್ಕಾರ. ಈಗ ಮಳೆಗಾಲದೊಳಗೆ ಹರ್ ವ್ಯಕ್ತಿಗೆ ಬಾಲ್ಯ ವಯಸ್ಸಾಗ ಮುಪ್ಪಿನ ವಯಸ್ಸದವ್ರಿಗೆ ಕಫ ರೋಗ ಬರ್ತದೆ ಭಾಳಷ್ಟು. ಕಫ ರೋಗ ಬಂತಂದ್ರೆ ಭಾಳಷ್ಟು ಬಲ್ಗಮು, ಭಾಳಷ್ಟು ಸಮಸ್ಯೆ ಬರ್ತದೆ, ತಪ್ಪಿಗೆ ಆಯ್ತದ. ಅದು ನಾವು ಏನು ಮಾಡ್ಬೇಕಂತ ಕೇಳಿದ್ರೆ, ಇದು ಒಂದು ಯೋಗದಾಗ ಎಕ್ಯುಪ್ರೆಷರ್ ಬರ್ತದೆ. ಈ ಜಾಗದಾಗ ಇಲ್ಲಿ ಒಂದು ಏಳು ಪೈಕಿ ದಬಾಸ್ಬೇಕು, ಏಳು ಪೈಕಿ ಉಲ್ಟಾ ಸೀದಾ ಮಾಡಿದ್ರು ಭಾಳ ಚಂದ ಅದ. ಆನಂತರ ಸೆಕೆಂಡ್ ಇಲ್ಲೂ ನಮ್ಮ ಮೂಗು ಬಂದೈತಂದ್ರೆ ಈ ಜಾಗದಾಗ ಕೈ ಹಚ್ಚಿ ಏಳು ಪೈಕಿ ಪ್ರೆಸ್ ಕೊಡ್ಬೇಕು, ಏಳು ಪೈಕಿ ಉಲ್ಟಾ ಏಳು ಪೈಕಿ ಸೀದಾ ಮಾಡಬೇಕು. ಹಿಂಗೆ ಏಳು ಪೈಕಿ ದಬಾಸ್ಬೇಕು, ಉಲ್ಟಾ ಸೀದಾ ಮಾಡಬೇಕು. ನಮ್ಮ ಮೂಗು ಏಟು ಬಂದ್ ಚಾಲು ಬಂದದ್ರೆ ಭೀ ಚಾಲು ಆಯ್ತದ. ಆನಂತರ ಲೆಫ್ಟ್ ಸೈಡು ರೊಡಗೈ ಮೂಗು ಮುಚ್ಚಿ ರೊಡಗೈ ರೈಟ್ ಸೈಡ್ದಾಗ ಸೂರ್ಯಭೇದಿ ಮಾಡೋದ್ರಿಂದ ನಮ್ಗೆ ಟೋಟಲ್ ನಮ್ಮೊಳಗೆ ಸರ್ದಿ ಆಗಲ್ಲ, ನಮಗೆ ಮೈ ಬೆಚ್ಚಗಿರ್ತದೆ, ಗರಂ ಇರ್ತದೆ. ಇದು ಭಾಳ ಚಂದ ಅದ. ಜಾಸ್ತಿ BP ಇದ್ದವ್ರಿಗೆ ಜಾಸ್ತಿ ಮಾಡಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಕೇಳಿದ್ರೆ ಏಕದಮ್ BP ಬಡಸ್ತ ಮನುಷ್ಯಾಗ. ಆನಂತರ ಸೆಕೆಂಡ್ ಮಾಡ್ರೆ ಭೀ ಕಫಿನ ರೋಗ ಹೆಚ್ಚಿತ್ತು, BP ಇದ್ರೆ ಭೀ ಬಂದ್ ಮಾಡಿ ಲೆಫ್ಟ್ ಸೈಡ್ ಗಾಳಿ ಚಂದ್ರಭೇದಿ ಪ್ರಾಣ ಮಾಡ್ಬೇಕು. ತಗೋಬೇಕು ಬಿಡ್ಬೇಕು, 10-20 ಪೈಕಿ ಮಾಡ್ರೆ ಲೆವೆಲ್ ಆಯ್ತದ. ಮಾಡಿ ನೋಡ್ರಿ, ಸರ್ದಿ ಆಗಲ್ಲ. ನಮಸ್ಕಾರ.